ಇನ್ನೇನು ಹುಚ್ಚಿಡ್ದೋಗಿದೆ, RaghavendraSwamy ಮಠ ಅಂತಾನೆ, ಬೃಂದಾವನ ಅಂತಾರೆ, ಪ್ರಜಾಪನೆ ಅಂತಾರೆ, ಇನ್ನ ಏನೂ ಇಲ್ಲ, ಬಿಲ್ಡಿಂಗೇ ಇದ್ದಿಲ್ಲ, ಏನೇನೇ ಮಾಡಿಲ್ಲ, ಏನಿದು ಅಂತ. ಭಗವಂತ ಮೇಲೆ ನಾವಾಗ ಇಷ್ಟೊತ್ತಾದ ಪ್ರತೀಕ್ಷೆ ಬೇರೆ ಬಂದಿರ್ತಿತ್ತು, ಯಾವ್ದು ಸೇವ್ ಮಾಡ್ತಾ ಇಲ್ಲ ಅಥವಾ ಇದು ಮಾಡ್ತಾ ಇಲ್ಲ, ಏನು ಮಾಡ್ತಾ ಇರ್ಲಿಲ್ಲ. ಇಷ್ಟೊತ್ತಾಗ ಇಷ್ಟೊತ್ತು ಆಡಿತ್ತು. ಬೆಳಗ್ಗೆ ಹೋಗಿ 5 ಗಂಟೆಗೆ ಬರ್ತಾ ಇದ್ದೆ ಬಸ್ನಲ್ಲಿ, ಫಸ್ಟ್ ಬಸ್ ಇಲ್ಲಿ ಬಂದು ರಾತ್ರಿ 11 ಗಂಟೆಗೆ ಹೋಗ್ತಾ ಇದ್ದೆ ರಾತ್ರಿ ರಾಶ್ ಬಸ್ಸಲ್ಲಿ ಎಲ್ಲ ಇದೇ ಮಾಡ್ತಾ ಇದ್ವು. ಮಾಡ್ತಾ ಇದ್ದಾಗ ಅವರು ಎಲ್ಲರೂ ಹೇಳೋರು, ಎಂದ ಏನೋ ಹುಚ್ಚೋದೋಗಿದೆ ಅವ್ನಿಗೆ, ಏನೋ ಮಾಡ್ಕೊಂಡು ಹೋಗ್ತಾನೆ ಅಂತ. ಸರಿ, ಹಂಗೆ ಇದು ಮಾಡ್ಕೊಂಡು ನಾವು ಯಾರಿಗೂ ಹೇಳಿಲ್ಲ, ನಮ್ಮ ರಿಲೇಟಿವ್ಸ್ಗೂ ಯಾರು ಹೇಳಿಲ್ಲ, ಒಂದು ಪೈಸಾ ಯಾರನ್ನೂ ಕೇಳೂ ಇರಲಿಲ್ಲ ನಾನು ಪ್ರತಿಷ್ಠಾಪನೆಗೆ ಅಂತ ಬಿಟ್ಟು ಅಂತ. ಭಗವಂತ ಇದ್ದಾರೆ, ನಮ್ಗೆ ಕೇಳೋ ಹ್ಯಾಬಿಟ್ ಇಲ್ವಲ್ಲ ಮೊದಲಿಂದ ನಾನು, ಯಾಕಂದ್ರೆ ಕೊಟ್ಟು ಪ್ರಾಕ್ಟೀಸು, ಕೇಳಿ ಪ್ರಾಕ್ಟೀಸ್ ಇಲ್ಲ. ಸೊ ಏನಾಗಿತ್ತು, ಆಯಿಂದ ಮಾಡ್ಕೊಂಡು ಏನೋ ಮಾಡ್ಕೊಂಡು ಕಥಾ ಒಂದು ಲೆವೆಲ್ಗೆ ಬಂದು RaghavendraSwamy ಗಳು ದಯೆಯಿಂದ ಸೂರ್ಯ ತೀರ್ಥರು ಹೇಳಿದ್ರೆ ನಾವು ಇದು ಮಾಡ್ಕೊಂಡು ಬಂದ್ವಿ. ಆಮೇಲೆ ಆಚಾರ ಫಿಕ್ಸ್ ಆಗಿರ್ಲಿಲ್ಲ, ಯಾರು ಆಚರಣೆ ಮಾಡಬೇಕು ಎಲ್ಲ ಕೆಲವು ಒಬ್ಬೊಬ್ಬರು ಒಂದೊಂದ್ ಥರ ಹೇಳಿದ್ರು, ನಮಗೂ ಗೊತ್ತಿಲ್ಲ. ಕೊನೆಗೆ ಸ್ವಾಮಿಗಳಿಗೆ ಹೇಳ್ಬಿಟ್ಟು, RaghavendraSwamy ಇವರು ಸೂರ್ಯ ತೀರ್ಥರಿಗೆ ಹೇಳ್ಬಿಟ್ಟು, ಸ್ವಾಮಿ ನೀವೇ ಯಾರೋ ಒಬ್ಬರು ಆಚರಣೆ ಗುರ್ತು ಮಾಡ್ಕೊಟ್ಬಿಡಿ ನಮಗೆ, ದಿನ ಅವ್ರು ಪೂಜೆ ಮಾಡಿದ್ರೆ ಸಾಕು ನಮಗೆ, ಬೇರೆ ಏನು ಬೇಡ, ಆಯ್ತಾ? ಹಾಂ, ನಾವು ಇಲ್ಲೇ ಮನೆ ಇರೋದಕ್ಕೆ ಮನೆ ಮಾಡ್ಕೊಡ್ತೀನಿ, ಇದೇ ಮನೆ ಅವ್ರದ್ದು ಆವಾಗಿಂದ ಇರೋದು. ಸರಿ, ಅವ್ರು ಕರ್ಕೊಂಡು ಆವಾಗ ಅವರು ಇವರು ತಿರುಪತಿಯಲ್ಲಿ ಇದ್ದಿದ್ದು, ವೆಂಕಟೇಶ್ವರ ಸ್ವಾಮಿಯಲ್ಲಿ ತಿರುಪತಿಯಲ್ಲಿ ಇದ್ದವರು. ಅವ್ರನ್ನ.
ಪೂರ್ತಿ ವಿಡಿಯೋವನ್ನು ನೋಡಲು ಫೇಸ್ಬುಕ್ ಅಥವಾ ಯೂಟ್ಯೂಬ್ನ Rayarabhaktha ಚಾನೆಲ್ನಲ್ಲಿ ನೋಡಿ ಮತ್ತು ಈ ವಿಡಿಯೋವನ್ನು ಪ್ರತಿಯೊಬ್ಬ ರಾಯರ ಭಕ್ತರಿಗೂ ಶೇರ್ ಮಾಡಿ. ಧನ್ಯವಾದಗಳು.